ದೇವರಿಗೆ ಮಹಿಮೆ ಉಂಟಾಗಲಿ. ಯೋವಾನ್ ಹದಿನಾಲ್ಕು ಒಂದರಲ್ಲಿ, ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ದೇವರನ್ನು ನಂಬಿರಿ. ನಾವು ದೇವರ ಮೇಲೆ ನಂಬಿಕೆ ಇಟ್ಟರೆ ಆವಾಗ ನಮ್ಮ ಹೃದಯದಲ್ಲಿ ಕಳವಳ ಇರೋದಿಲ್ಲ. ಫೇತ್, ಈ ವಿಶ್ವಾಸ ಅನ್ನೋದು ದೇವ್ರ ಮೇಲೆ ಇಳದೇ ಇರೋದಕ್ಕೇ ನಮಗೆ ಕಳವಳಗಳು ಬರೋದು. ಈ ಕಳವಳದಿಂದ ಏನಾಗುತ್ತಂದರೆ ಸಮಾಧಾನ ಇರೋದಿಲ್ಲ. ಫೇತ್ ಒಂದು ಸಲ ನಮ್ಮ ಹೃದಯಾಂತರಾಳದಲ್ಲಿ ವೇದನೆ, ದುಃಖ, ಚಿಂತೆ, ಬಾಧ, ಚಂಚಲ ಮನಸ್ಸು, ಅಜ್ಞಾನ ಇವೆಲ್ಲ ತುಂಬಿಕೊಂಡಿರುತ್ತೆ. ನಾವು ದೇವ್ರನ್ನ ನಂಬ್ಕೊಂಡಿದ್ದ ತಕ್ಷಣ ಇವೆಲ್ಲ ಬಿಡುಗಡೆ ಆಗಿ ನಮಗೆ ಯಾವಾಗಲೂ ನಿತ್ಯವಾದ ಸಮಾಧಾನ ದೇವರು ಕೊಡ್ತಾರೆ. ಇದಕ್ಕೆ ಮೂಲ ಕಾರಣ ದೇವರನ್ನು ನಂಬಬೇಕು, ವಿಶ್ವಾಸ ಬೇಕು. ಇದು ಈ ರೀತಿ ನಾವು ದೇವರ ಮೇಲೆ ಪೂರ್ತಿಯಾಗಿ ಆಧಾರಪಟ್ಟು ಅವರ ಮೇಲೆ ನಂಬಿಕೆ ಇಟ್ಟಾಗ, ಜ್ಞಾನೋಕ್ತಿಗಳು ಹದಿನೈದು ಹದಿಮೂರರಲ್ಲಿ ಹರ್ಷ ಹೃದಯದಿಂದ ಹಸನ್ಮುಖ. ನಮ್ಮ ಹೃದಯ ಅಂತರಾಳದಲ್ಲಿ ಸಂತೋಷ ಇರೋದ್ರಿಂದ ಮುಖ ಕಳಕಳೆಯಾಗಿ ಇರುತ್ತೆ. ಒಬ್ಬರು ಮುಖಗಳು ವಿಕಾರವಾಗಿರುತ್ತೆ, ಅಂದವಾಗಿದ್ರೂ ಒಂಥರ ವಿಕಾರವಾಗಿರುತ್ತೆ, ಅಂದರೆ ಅವ್ರ ಸ್ಯಾಡ್ನೆಸ್ ಇರುತ್ತೆ. ಅದೇ ಜ್ಞಾನೋಕ್ತಿಗಳು ಹದಿನೈದು ಹದಿನೈದರಲ್ಲಿ ಹರ್ಷ ಹೃದಯನಿಗೆ ನಿತ್ಯವೂ ಔತಣ. ಅಂದರೆ ಅವನ ಹೃದಯಾಂತರಾಳದಲ್ಲಿ ಸಿಗುವಂಥ ಸಂತೋಷ ಸಮಾಧಾನಕ್ಕೆ ಯಾವಾಗಲೂ ಅವನಿಗೆ ಬ್ಲೆಸ್ಸಿಂಗ್ಗೆ, ಯಾವಾಗಲೂ ಅವನು ನಗ್ನಗ್ತಾ ಇರ್ತಾನೆ. ಯಾರಾದರೂ ಒಬ್ಬರು ಗೊಣಕೊಂಡು ಸೊಣಕೊಂಡು ಎಷ್ಟೇ ಚೆನ್ನಾಗಿದ್ರೂ ಗೊಣಕೊಂಡು ಸೊಣ್ಕೊಂಡಿರೋರು ಬಂದು ಯಾರ ಹತ್ರ ಆದ್ರೂ ಮಾತಾಡೋಕೆ ಹೋದರೆ ಅವನ ಮುಖಗಳನ್ನು ನೋಡಿ, ಅವನ ಸ್ಯಾಡ್ನೆಸ್ ನೋಡಿ ಇನ್ನೂ ವ್ಯಾಧಿಗಳು ಜಾಸ್ತಿ ಆಗ್ಬಿಡುತ್ತೆ, ಕಷ್ಟ ಜಾಸ್ತಿ ಆಗ್ಬಿಡುತ್ತೆ, ಬೇಜಾರು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಈ ಸಂತೋಷ ಹೃದಯವುಳ್ಳವನು ದೇವ್ರನ್ನ ನಂಬಿರೋರ ಹತ್ರ ಬಂದು ಅವರ ಆನಂದದಲ್ಲಿ ಸಂತೋಷದಲ್ಲಿ ದೇವರಿದ್ದಾರೆ ಬಿಡಪ್ಪ, ಬಿಡುಗಡೆ ಮಾಡ್ತಾರಂತ ಹೇಳಿದಾಗ ಅವನಿಗೆ ಇರೋ ಕಷ್ಟಗಳೆಲ್ಲ ಬಿಡುಗಡೆ ಆಗ್ಬಿಡುತ್ತೆ. ಆ ರೀತಿಯಾಗಿ ಈ ದೇವ್ರು ನಂಬಿರೋರು ಡೆಡ್ ಮೂಮೆಂಟಲ್ಲಿ ಕೂಡ ಬೇರೆಯವ್ರ ಹತ್ರ ಹೋಗ್ಬಿಟ್ಟು, ಅಯ್ಯ ಈ ಥರ ಸಮಸ್ಯೆ ಇದೆ, ಹೊರಗಡೆ ಬರೋಕ್ಕೆ ಆಗಲ್ಲ, ನನ್ನ ಕೈಯಲ್ಲಿ ಇನ್ನೇನು ಮುಗೀತು, ನನ್ನ ಜೀವನನೇ ಇನ್ನೇನು ಏನು ಇಲ್ದಂಗೆ ಆಗ್ಬಿಡ್ತು ಅಂತ ಮಾತಾಡ್ತಿರ್ಬೇಕಾರೆ ಅವರು ದೇವ್ರು ನಂಬಿರೋರು ಬಂದು ಅವರಿಗೆ ಧೈರ್ಯ ಹೇಳ್ತಾರೆ, ದೇವ್ರು ನಂಬ್ಕೊಳ್ಳಪ್ಪ, ಅವ್ರ ಮೇಲೆ ನಂಬಿಕೆ ಇಡು, ಆವಾಗ ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಮಾಡ್ತಾರಂತೆ. ಆವಾಗ ಅದು ಬಿಡುಗಡೆ ಆದಮೇಲೆ ನಮ್ಮ ಹೃದಯದಲ್ಲಿ ಒಂದು ಹರ್ಷ ಧ್ವನಿ ಬರುತ್ತೆ.
ಯೋವಾನ್ ಹದಿನಾಲ್ಕು ಇಪ್ಪತ್ತೇಳರಲ್ಲಿ ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ. ಅಂದರೆ ದೇವರು ಈ ಲೋಕದಲ್ಲಿ ಇದ್ದಾಗ ಎರಡು ಸಾವಿರ ವರ್ಷಗಳ ಮುಂಚೆ ಮೂವತ್ತ್ಮೂರು ವರ್ಷ ಆದಮೇಲೆ ಹೋಗ್ತಾರೆ, ಮರಣ ಹೊಂದುತ್ತಾರೆ. ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತಾರೆ, ನಾನು ಶಾಂತಿಯನ್ನು ಈ ಲೋಕದಲ್ಲಿ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಶಾಂತಿಯನ್ನು ಬಿಟ್ಟು ಹೋಗ್ತೇನೆ, ನನ್ನಲ್ಲೇನು ಶಾಂತಿ ಇದೆ ಅದನ್ನು ನಿಮಗೆ ಕೊಡುತ್ತೇನೆ. ಲೋಕ ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ಲೋಕ ಅಂದರೆ ಪಾಪದಿಂದ ಸಿಗುವಂಥ ಸಂತೋಷವಲ್ಲ, ಅಲ್ಪ ಕ್ಷಣಿಕವಾದದ್ದಲ್ಲ. ಅದು ಪಾಪದಿಂದ ಸಿಗುವಂಥದ್ದು ವೇದನೆಯೇ, ದುಃಖನೇ, ಅದು ಭಯನೇ. ಯಾವ ಸಮಯದಲ್ಲಿ ಆ ಕ್ಷಣಿಕ ಮಾತ್ರನೇ ಅದು. ಅದು ನೆಮ್ಮದಿ ಸಮ ದೇವರು ಕೊಡುವಂಥ ಸಮಾಧಾನಕ್ಕೆ ಅದು ಸಮಾನವಲ್ಲ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಎದುರದಿರಲಿ. ಅಂದರೆ ದೇವರು ಕೊಡುವಂಥ ಸಂತೋಷ ಸಮಾಧಾನ ಕಳವಳದ ಇಳದೇ ಇರುತ್ತದೆ, ಹೆದರಿಕೆ ಇಳದೇ ಇರುತ್ತೆ. ಇನ್ನೊಂದು, ನಮ್ಮನ್ನು ಹೆದರಬೇಡ್ರಿ, ಕಳವಳಗೊಳ್ಳಬೇಡ್ರಿ. ಅಂದರೆ ಪಾಪದಿಂದ ಸಿಗುವಂಥದ್ದು ಯಾವಾಗಲೂ ಏನೋ ಒಂದು ಅನುಭವಿಸ್ದಂಗೆ ಇರುತ್ತೆ, ಆದರೆ ದುಃಖ, ವೇದನೆ, ಚಿಂತೆ ನಮ್ಮನ್ನು ಕಾಡ್ತಾ ಇರುತ್ತೆ. ಆದರೆ ಈ ದಿನದಲ್ಲಿ ದೇವರು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ, ಶಾಂತಿ, ದೇವರಿಟ್ಟಿರುವ ಶಾಂತಿ ನಾವು ಅನುಭವಿಸ್ಬೇಕಂತೆ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ದೇವರನ್ನು ನಂಬಿರಿ. ದೇವರನ್ನು ಯಾರೆಲ್ಲ ನಂಬಿರ್ತಾರೋ ಅವರಿಗೆ ಸಂತೋಷ ಸಮಾಧಾನ ಹೆಚ್ಚಾಗಿರುತ್ತೆ. ಒಂದ್ಸಲ ಒಂದು ಆರ್ಟಿಸ್ಟ್, ಅಂದರೆ ಒಂದು ಫಿಲಮಲ್ಲಿ ಒಂದು ಜೋಕ್ ಮಾಡುವ ಒಂದು ವ್ಯಕ್ತಿ, ಅವನ್ನ ನೋಡೋಣ ಅಂತೇಳ್ಬಿಟ್ಟು ತಮ್ಮ ಹೋದಾಗ ಡೋರೇ ಇಲ್ಲ ಅಂತ ಅದರಲ್ಲಿ. ಇದೇನಿದು ಡೋರ್ ಇಲ್ಲದೆ ಇಲ್ಲಿ ಇದಾರಲ್ಲ ನಮ್ಮ ಅಣ್ಣ ಅಂತ ಹೇಳಿದಾಗ, ಎಲ್ಲ ಯಾರಾದರೂ ಡೋರ್ ಇಲ್ದಿರೋ ಮನೆಯಲ್ಲಿ ಎತ್ತಿ ಬಿಸಾಡೋದಿಲ್ಲ, ಡೋರ್ ಇಲ್ಲಲ್ಲ ಅಂತ ಅಲ್ಲಿ ಖಾಲಿಯಾಗಿ ಇಟ್ಟಿರ್ತಾರೆ ಅಂತೇಳಿ ನೋಡಿದ್ರಂತೆ. ಆವಾಗ ಸಂತೋಷವಾಗಿ ನಿದ್ದೆ ಮಾಡ್ಕೊಂಡು ಇರೋ ಒಂದು ಬಟ್ಟೆಗಳಲ್ಲಿ ಆ ಡೋರ್ ಇಲ್ಲದಲ್ಲಿ ಮಡಚಿ ಒಂದು ಬೆಡ್ಶೀಟ್ಗಳನ್ನ ಒಂದು ಎರಡು ಜೊತೆ ಬಟ್ಟೆ ಇಟ್ಕೊಂಡು ಇದ್ರಂತೆ. ಅವ್ರು ಹೆಂಗೋ ಅವಕಾಶ ಸಿಕ್ತಂತೆ. ಅವ್ರ ಅವಕಾಶಕ್ಕಾಗಿ ಗ್ರಾಮದಿಂದ ಬಂದಿರೋರು, ಒಂದು ದೊಡ್ಡ ಹಣ ಎಲ್ಲ ಸಿಕ್ತಂತೆ. ಒಂದು ಒಳ್ಳೆ ಪಾರ್ಟ್ ಜೋಕ್ ಮಾಡಿಕೊಂಡು, ಇದು ರಿಯಲಾಗಿ ನಡೆದಿರೋ ಘಟನೆ. ಆ ಒಳ್ಳೆ ಸ್ಥಾನಕ್ಕೆ ಬಂದ ಮೇಲೆ, ಮನೆಗಿನೆಲ್ಲ ಆದಮೇಲೆ, ಅದರಿಂದ ಫಿಲಮಲ್ಲಿ ಆ್ಯಕ್ಟ್ ಮಾಡಿ ಮಾಡಿ ಎಲ್ಲರ ಎಲ್ಲರನ್ನೂ ನಗಿಸ್ತಾ ಒಳ್ಳೆ ಆರ್ಟಿಸ್ಟು ಹೆಸರು ಎಲ್ಲ ಬಂದ ಮೇಲೆ, ಸರಿ ತಮ್ಮ ಅಣ್ಣನ ನೋಡೋಣ ಅಂತ ಹೋದಾಗ ನಿದ್ದೆ ಮಾಡ್ತಾಯಿದ್ರೆ ಅವರು ಅಕ್ಕ ಪಕ್ಕದಲ್ಲಿ ನಿದ್ದೆ ಮಾಡ್ತಿಲ್ಲಂತೆ. ಏನನ್ನ ನಿದ್ದೆ ಮಾಡ್ತಿಲ್ಲ ಅಂದರೆ, ಇಲ್ಲ ನೀನು ನಿದ್ದೆ ಮಾಡು ಅಂತ ಹೇಳ್ತಾ ಇದ್ರಂತೆ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಕಣ್ಬಿಟ್ಟು ನೋಡಿದ್ರೆ ಇವ್ರು ಇಲ್ಲ ಅಂತೆ. ಸರಿ ಅಂತ ಹೇಳ್ಬಿಟ್ಟು ಹೊರಗೆ ಬಂದು ಅಲ್ಲಿ ಇಲ್ಲಿ ಹುಡುಕಿದ್ರೆ ಅಲ್ಲಿ ಗುರ್ಕ, ಇವರಿಗೆ ಮನೆ ಕಾವಲು ಇಡೋದಕ್ಕೆ ಗುರ್ಕ ಇಟ್ಟಿದ್ದಾರಂತೆ. ಅವ್ರ ಹತ್ರ ನೀನು ಸರಿಯಾಗಿ ಈ ಥರ ಮನೆಯನ್ನು ಕಳ್ಳರು ಬರ್ತಾರೆ ಇಲ್ಲ ಅಂತ ನೋಡೋದು ಬಿಟ್ಬಿಟ್ಟು ನಿದ್ದೆ ಮಾಡ್ತಿದ್ಯಾ ಅಂತೇಳಿ ಅವ್ರ ಹತ್ರ ಜಗಳ ಮಾಡ್ತಿದ್ದಾರಂತೆ. ಸರಿಯಾಗಿ ನೀನು ಕಾವಲು ಕಾಯಬೇಕು, ಈ ಮನೆ ಸುತ್ತಲೂ ನೀನು ಎಚ್ಚರವಾಗಿದ್ದು ನೋಡ್ಕೊಂತ ಇರಬೇಕು ರಾತ್ರಿ ಹೊತ್ತಲ್ಲಿ ಅಂತ. ಸರಿ, ಅಣ್ಣ ಬಂದ ಮೇಲೆ ತಮ್ಮ ಕೇಳಿದ್ನಂತೆ, ಅಣ್ಣ ನಾನು ಇದಕ್ಕೆ ಮುಂಚೆ ನಿನಗೆ ಹೊಸದಾಗಿ ಬಂದು ಅವಕಾಶಕ್ಕಾಗಿ ಬಂದಾಗ ನೋಡಿದಾಗ ಡೋರೇ ಇಲ್ಲ, ಆದರೆ ಬಾಗಿಲು ಇಲ್ಲದೇ ಇರೋ ಮನೆಯಲ್ಲಿ ಇದ್ದೆ, ಆದರೆ ನೈಟೆಲ್ಲ ಒಳ್ಳೆ ನಿದ್ದೆ ಮಾಡಿದೆ, ಇವಾಗೆಲ್ಲ ಬಾಗಿಲು ಗೀಗಿಲೆಲ್ಲ ಇದೆ, ಹಣ ಇದೆ, ಎಲ್ಲ ನಿನಗೆ ಹೆಸರು ಇದೆ, ಆದರೆ ನೋಡಿದ್ರೆ ನೀನು ಅವನು ಕಾಯೋನು ಗುರ್ಕ ರಾತ್ರಿ ಹೊತ್ತು ಅವನು ಮನೆ ಕಾಯಬೇಕು, ಆದರೆ ಅವನು ಮನೆ ಚೆನ್ನಾಗಿ ಕಾಯ್ತಾನ ಇಲ್ವೋ, ನಿದ್ರೆ ಮಾಡ್ತಾನಿಲ್ಲ ಅಂತ ಅವನ್ನ ನೀನು ನೋಡ್ಕೊಂಡಿದ್ಯಾ, ಕಾವಲು ಕಾಯ್ತಾ ಇದೆಯಾ ಅವನ್ನ, ಅವನೆಲ್ಲಿ ನಿದ್ದೆ ಮಾಡದೆ ಇರಲಿ ಅಂತ. ಯಾಕಂದರೆ ಎಲ್ಲಿ ಕಳ್ಳರುಗಳು ಬರ್ತಾರೋ ಹೋಗ್ತಾರೋ, ಹಣ ದೋಚ್ಕೊಂಡು ಹೋಗ್ತಾರೋ ಏನಂತ. ಅಂದರೆ ಇದರ ಅರ್ಥ ಏನಂದರೆ, ಹಣ ಇದ್ದವರೆಲ್ಲ ಸಮಾಧಾನ ಇದೆ ಅಂತ ಹೇಳಕ್ಕೆ ಬರೋದಿಲ್ಲ. ಹಣ ಯಾವತ್ತೂ ಸಮಾಧಾನ ಕೊಡಲ್ಲ, ಹಣ ಯಾವತ್ತೂ ಆರೋಗ್ಯ ಕೊಡಲ್ಲ, ಹಣ ಯಾವತ್ತೂ ಆಯುಸ್ ಕೊಡೋದಿಲ್ಲ, ಹಣ ಪರಲೋಕ ರಾಜ್ಯ ಕೊಡೋದಿಲ್ಲ. ಬರ್ಬೇಕಾದ್ರೆ ಏನು ಇಲ್ಲದೆ ಬರ್ತೀವಿ, ಹೋಗ್ಬೇಕಾದ್ರೆ ಏನು ಇಲ್ಲದೆ ಹೋಗ್ತೀವಿ. ಬಟ್ ಈ ಸಂಟ್ರ ಜೀವನದಲ್ಲಿ ಸಮಾಧಾನ ಅನ್ನೋದು ಒಬ್ಬರಿಗೆ ಬೆಳಕಾಗಿ, ಉಪ್ಪಾಗಿ, ಸಾಕ್ಷಿಯಾಗಿ ನಾವು ಇತರರಿಗೆ ಬ್ಲೆಸ್ಸಿಂಗ್ ಆಗಿರಬೇಕು. ಹೊಸದಾಗಿ ಯೇಸ್ವಾಮಿ ನಂಬಿದಾಗ ನನಗೆ ಆರೋಗ್ಯ ಸಿಕ್ತು, ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಪೂರ್ತಿಯಾಗಿ ಬಿಡುಗಡೆ ಮಾಡಿದ್ರು. ಎರಡನೇದಾಗಿ ಆತ್ಮಿಕ ಆಶೀರ್ವಾದ ಕೊಟ್ಟರು. ಜ್ಞಾನ ಇರಲಿಲ್ಲ, ಜ್ಞಾನ ಕೊಟ್ಟರು, ಧೈರ್ಯ ಕೊಟ್ಟರು, ಸಮಾಧಾನ ಕೊಟ್ಟರು, ಒಳ್ಳೆ ಮನಸ್ಸಾಕ್ಷಿ ಕೊಟ್ಟರು. ಈ ರೀತಿ ಒಳ್ಳೆ ಒಳ್ಳೆ ಆತ್ಮಿಕ ವರಗಳಿಂದ ತುಂಬಿಸಿದ್ರು. ಎರಡನೇ ಆಶೀರ್ವಾದ ಆರೋಗ್ಯ, ಆತ್ಮಿಕ ಆಶೀರ್ವಾದ. ಮೂರನೇದು ಹಣ ಆಶೀರ್ವಾದ. ದೇವರೇ ನಮ್ಮನ್ನು ಹುಡ್ಕೊಂಡು ಬರುವಂತೆ ಹಣದ ಆಶೀರ್ವಾದ ಕೊಟ್ಟರು. ಈ ಮೂರು ಎಲ್ಲರಿಗೂ ಇರುತ್ತೆ. ಬಟ್ ನಾಲ್ಕನೇ ಆಶೀರ್ವಾದನೇ ಆಶ್ಚರ್ಯವಾಗುತ್ತೆ. ನಾವು ಇತರರಿಗೆ ಆಶೀರ್ವದಿಸಲ್ಪಟ್ಟಂಗೆ, ವ್ಯಾಧಿಗಳು ಇದ್ದರೆ, ದೆವ್ವಗಳಿದ್ದರೆ, ಅವರಿಗೆ ಸಮಾಧಾನ ಇಲ್ಲದೇ ಇದ್ದರೆ, ಅವ್ರ ಕುಟುಂಬದಲ್ಲಿ ಸಮಸ್ಯೆಗಳಿದ್ದರೆ, ಎಷ್ಟು ದೆವ್ವಗಳು ಹೋಗಿದೆ, ಎಷ್ಟು ವ್ಯಾಧಿಗಳು ಪ್ರಾರ್ಥನೆ ಮಾಡಿದಾಗ ಸ್ವಸ್ಥತೆ ಆಗಿದೆ, ಎಷ್ಟು ಜನಗಳು ದಾರಿ ಕಾಣದೆ ಇದ್ದವರಿಗೆ ಒಳ್ಳೆ ದಾರಿ ತೋರಿಸಿ ಒಳ್ಳೆ ಮಾರ್ಗದಲ್ಲಿ ಬಂದು ಇವಾಗ ಎಜುಕೇಷನ್ ಮಾಡಿಕೊಂಡು ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಅವರಿಗೆಲ್ಲ ದೇವರನ್ನು ತೋರಿಸ್ಕೊಟ್ಟಿದ್ದಕ್ಕೆ ಅವ್ರು ದೇವ್ರನ್ನ ಗಟ್ಟಿಯಾಗಿ ಹಿಡ್ಕೊಂಡು ಉನ್ನತ ಸ್ಥಾಯಿದಲ್ಲಿದ್ದಾರೆ. ಈ ನಾಲ್ಕನೇ ಆಶೀರ್ವಾದನೇ ಊಹಿಸಲು ಎಣಿಸಲು ಅಸಾಧ್ಯವಾದದ್ದು ಅಂಥ ಬ್ಲೆಸ್ಸಿಂಗ್ ಅವರಿಗೆ ಸಿಗುತ್ತೆ. ಈ ನಾಲ್ಕನೇ ಆಶೀರ್ವಾದ ಇತರರಿಗೆ ನನ್ನಲ್ಲಿರುವ ಸಮಾಧಾನವನ್ನೇ ನಿಮಗೆ ಕೊಡ್ತೇನೆ ಅಂತ ಹೇಳಿದಾಗೆ ದೇವರು ನಮಗೆ ಕೊಟ್ಟಿರೋ ಸಮಾಧಾನ ನಾವು ಇತರರಿಗೆ ಹಂಚಬೇಕಾಗಿದೆ. ಎಷ್ಟೋ ಜನಕ್ಕೆ ಹಂಚಿ ಅವರ ಬಾಳನ್ನು ಬೆಳಕಾಗಿ ಮಾಡುವಂಥ ದೇವರು ನಮಗೆ ಕತ್ತಲೆ ಇದ್ದಾಗ, ವೇದನೆಗಳು, ದುಃಖಗಳು, ಕಳವಳ ಇದ್ದಾಗ ಅದನ್ನು ತೆಗೆದು ಸಮಾಧಾನ ಕೊಟ್ಟರಲ್ಲ, ಅದೇ ರೀತಿ ಲೋಕಕ್ಕೆ ಸಮಾಧಾನ. ಈಗಲಂತೂ ಸಮಾಧಾನ ಇಲ್ಲದೆ ಇರೋರೇ ಜಾಸ್ತಿ ಇದ್ದಾರೆ. ಬಹಳ ಚೆನ್ನಾಗಿ ಕಷ್ಟಪಡ್ತಾರೆ, ಹಣ ಬರುತ್ತೆ, ಮನೆ ಬೇಕಂದರೆ ಮನೆ ಇಟ್ಕೊಂಡಿದ್ದಾರೆ, ಕಾರ್ ಇಟ್ಕೊಂಡಿದ್ದಾರೆ, ಒಳ್ಳೆ ಡ್ರೆಸ್ ಮಾಡ್ತಾರೆ. ಗಂಡ ಹೆಂಡತಿಯಲ್ಲಿ ಒಂದು ಸಮಾಧಾನ ಇಲ್ಲ, ಮಕ್ಕಳಲ್ಲಿ ಒಂದು ಸಮಾಧಾನ ಇಲ್ಲ, ಒಂದು ಐಕ್ಯತೆ ಇಲ್ಲ, ಒಂದು ಪ್ರೀತಿ ವಿಶ್ವಾಸ ಇಲ್ಲ, ಸಮಾಧಾನ ಅನ್ನೋದೇ ಇಲ್ಲ, ಅವ್ರ ತೃಪ್ತಿ ಅನ್ನೋದೇ ಇಲ್ಲ. ವೇದನೆಗಳೇ, ಕಳವಳಗಳೇ, ಚಿಂತೆಗಳೇ. ಯಾವುದೋ ಒಂದು ರೋಗ, ಹಣ ಬಂದರೆ ಯಾವುದೋ ಒಂದು ಸಮಸ್ಯೆಯಿಂದ ಎಲ್ಲ ಸಮಾಧಾನನೇ ನುಚ್ಚು ನೂರಾಗುತ್ತೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಜಗಳಗಳು, ಇದರಲ್ಲೇ ಜೀವನ ಹೋಗ್ತಾ ಇದೆ ಹೊರತು ನೆಮ್ಮದಿ ಸಮಾಧಾನ ಇಲ್ಲ. ಅದರಿಂದ ದೇವರು ಕೊಡುವ ಸಮಾಧಾನದಲ್ಲಿ ನಾವು ಇರಬೇಕಂದ್ರೆ ಅವನ್ನ ನಂಬಬೇಕು. ದೇವರು ಬಿಟ್ಟರೆ ಸಮಾಧಾನ ಕೊಡುವಂಥವ್ರು ಯಾರೂ ಇಲ್ಲ. ಅದು ಮನುಷ್ಯರು, ದೇವರು ಸೃಷ್ಟಿ ಮಾಡಿರುವ ಮನುಷ್ಯರು, ಅವರೇನೋ ದೇವರು ಸೃಷ್ಟಿ ಮಾಡಿರೋ ಈ ಪಾರ್ಟ್ಸನ್ನು ಕಣ್ ಅದನ್ನು ಓದಿ ಅದು ಏನೋ ಸರಿ ಮಾಡೋಕ್ಕಾದರೆ ಮಾಡ್ತಾರೆ, ರಕ್ತವನ್ನು ಇನ್ನೂ ಕಂಡುಹಿಡಿಯೋಕ್ಕಾಗಲ್ಲ. ಅದರಿಂದ ಆ ಮನುಷ್ಯರು ಹೋಗಿ ನಮಗೆ ಡಾಕ್ಟ್ರು, ಸೈಂಟಿಸ್ಟ್ಗಳು ಸಮಾಧಾನ ಎಲ್ಲ ಕೊಡ್ರಿ ಅಂದರೆ ಅವ್ರ ಕೈಯೆಲ್ಲ ಕೊಡೋಕ್ಕಾಗಲ್ಲ. ಸೃಷ್ಟಿಕರ್ತನ ಮಾತ್ರನೇ ಕೊಡೋಕ್ಕಾಗುತ್ತೆ. ಅವ್ರನ್ನ ಪೂರ್ಣವಾಗಿ ನಂಬಿಕೆಯಿಂದ ಲೋಕದಲ್ಲಿ ಬರುವ ಸಮಸ್ಯೆಗಳಿಂದ ಬಿಡುಗಡೆ ಹೊಂದಿ, ದುಡ್ಡು ಇದ್ದವರಿಗೆ ದೇವರಿದ್ದರೆ ಆ ದುಡ್ಡು ದೇವರು, ದೇವ್ ದೇವ್ ಐಶ್ವರ್ಯ ಮಾಡೋರೇ ದೇವರು, ಸಂತೋಷವಾಗಿರ್ತೀವಿ. ದುಡ್ಡು ಇಲ್ಲದೆ ಹೋದ್ರೂ ದೇವರಿದ್ದರೆ ಒಂದು ಆನಂದ ಸಂತೋಷ ಇರುತ್ತೆ. ಆದರೆ ದುಡ್ಡು ಇದ್ದು ದೇವರಿಲ್ಲ ಅಂದರೆ, ಬಡವರಾಗಿದ್ದರೂ ದೇವರಿಲ್ಲ ಅಂದರೆ ಕಷ್ಟ ಜೀವನ. ನಾವು ಬಡವರಾಗಿದ್ದೀವಿ, ಶ್ರೀಮಂತರಾಗಿ ಅದು ಮುಖ್ಯ ಅಲ್ಲ. ದೇವರು ನಮ್ಮಲ್ಲಿದ್ದಾಗ ದೈವಿಕ ಸಮಾಧಾನ, ನಿತ್ಯ ಶಾಂತಿ, ದೀರ್ಘವಾದ ಹರ್ಷದ ಧ್ವನಿಯಿಂದ ಆನಂದ, ರಕ್ಷಣೆಯ ಆನಂದವನ್ನು ಅನುಭವಿಸೋದಕ್ಕೆ ದೇವರು ಸಹಾಯ ಮಾಡ್ತಾರೆ. ಒಂದು ವಿಶ್ವಾಸ ಯಾತ್ರೆಯನ್ನು ನಡೆಸೋದಕ್ಕೆ ಯಾವಾಗಲೂ ಹರ್ಷವಾಗಿ ಸಂತೋಷವಾಗಿರೋದಕ್ಕೆ ಸಮಾಧಾನ ಹೆಚ್ಚಾಗ್ತಾ ಇರುತ್ತೆ. ಅದರಲ್ಲಿ ನಾವು ಸಂತೋಷ ಪಡಬೇಕು. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನೀನು ಕೊಟ್ಟಿರುವ ಸಮಾಧಾನ, ಲೋಕದಲ್ಲಿ ಇಟ್ಟು ಹೋಗಿರುವ ಸಮಾಧಾನ, ನೀನು ಕೊಟ್ಟಿರುವ ಸಮಾಧಾನವನ್ನು ಹೃದಯದಲ್ಲಿ ಭದ್ರವಾಗಿ ಇಟ್ಟುಕೊಂಡು ಮುಖ ಹರ್ಷಿಸುವಂತೆ ನಿತ್ಯವಾದ ಔತಣದಲ್ಲಿ ಯಾವಾಗಲೂ ನಿನ್ನ ಐಕ್ಯತೆಯಲ್ಲಿ, ನಿನ್ನ ಕೃಪೆಯಲ್ಲಿ ಬೆಳೆದು ಹೆಚ್ಚಾಗಿ ಬೆಳೆಯೋದಕ್ಕೆ ಕೃಪೆ ಮಾಡುವಂತೆ, ನಿನ್ನ ಸಮಾಧಾನ ಅನ್ನೋದು ನಮ್ಮಲ್ಲಿ ಬೇರೂರಿ ಫಲ ಕೊಡುವಂತೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.